ಕರ್ನಾಟಕದಲ್ಲಿ ಬರದ ಛಾಯೆ ಆವರಿಸಿದೆ. ಆದರೂ ಕೂಡ KRS ಜಲಾಶಯದಿಂದ ತಮಿಳುನಾಡಿಗೆ ನೀರು ಬಿಡಲಾಗಿದೆ. ಇದನ್ನ ಖಂಡಿಸಿ ರೈತರು ಪ್ರತಿಭಟನೆಯನ್ನ ಮಾಡಿದ್ದಾರೆ. KRS ನೀರಾವರಿ ಕಚೇರಿಗೆ ರೈತರು ಮುತ್ತಿಗೆ ಹಾಕಿದ್ದಾರೆ. ಧರಣಿ ಕುಳಿತು ಧಿಕ್ಕಾರ ಕೂಗಿ ರೈತರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಭೂಮಿ ತಾಯಿ ಹೋರಾಟ ಸಮಿತಿ ಕಾರ್ಯಕರ್ತರು ಈ ಪ್ರತಿಭಟನೆಯಲ್ಲಿ ಭಾಗಿ ಆಗಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಮುತ್ತಿಗೆ ಹಾಕಿ ಜಿಲ್ಲೆಯ ನಾಲೆಗಳಿಗೆ ನೀರು ಹರಿಸುವಂತೆ ರೈತರು ಆಗ್ರಹವನ್ನು ಮಾಡಿದರು. ರೈತ ಹೋರಾಟಗಾರ ನಂಜುಂಡೇಗೌಡ ನೇತೃತ್ವದಲ್ಲಿ ಪ್ರತಿಭಟನೆಯನ್ನು ನಡೆಸಲಾಗಿದೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಇದು KRS ನೀರಾವರಿ ಕಚೇರಿ. ಇದರ ಮುಂದೆ ರೈತರು ಕುಳಿತು ಪ್ರತಿಭಟನೆಯನ್ನು ಮಾಡಿದ್ದಾರೆ.
ಸುಳ್ಳು ಹೇಳುತ್ತಿರುವ ಇಂಜಿನಿಯರ್ಗೆ, ಸುಳ್ಳು ಹೇಳುತ್ತಿರುವ KRS ಇಂಜಿನಿಯರ್ಗೆ ಅಯ್ಯಯ್ಯೋ ಅಯ್ಯಯ್ಯೋ, ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು.
ಬರಗಾಲ ಬರ್ಸ್ಬಿಟ್ರಲ್ಲಪ್ಪ, ನಮ್ ನಾಲೆಗಳಿಗೆ ನೀರ್ ಬಿಡ್ರಪ್ಪ, ಕುಡಿಯಲು ನೀರ್ ಬಿಡ್ರಪ್ಪ, ದನ ಕರುಗಳಿಗೆ ನೀರ್ ಬಿಡ್ರಪ್ಪ.
ನೀರು ಕೊಡ್ತಾ ಇದೀವಲ್ಲ, 89-90ರಲ್ಲಿ ಪ್ರಾಧಿಕಾರ ರಚನೆ ಆದಾಗ್ಲೇ ಇಲ್ಲಿ ಸಣ್ಣ ಸಣ್ಣ ರೈತರೆಲ್ಲ ಧ್ವನಿ ಎತ್ಕೊಂಡು ಹೋರಾಟ ಮಾಡಿದಾಗ ಬೆಂಗಳೂರಿನ ನಾಗರಿಕರು ಬೀದಿಗೆ ಬರಲಿಲ್ಲ, ಮೈಸೂರಿನ ನಾಗರಿಕರು ಬೀದಿಗೆ ಬರಲಿಲ್ಲ. ನಿಮ್ಗೆ ಬಹಳ ವಿದ್ಯಾವಂತರು, ಬುದ್ಧಿವಂತರು, ನೀವು ಸ್ವಲ್ಪ ನಿಮಗ್ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಕಾವೇರಿ ನೀರಿನ ವಿಚಾರದಲ್ಲಿ ರಾಜ್ಯಕ್ಕೆ ಅನ್ಯಾಯ ಆಗುವಾಗ ಇವತ್ ನೀರ್ ಕೇಳ್ತಾ ಇದೀವಿ, ನೀರ್ ಕೊಟ್ಟವ್ರೆ, ಈ ನೀರಿನ ಋಣ ಇದ್ರೆ ನೀವು ಬೀದಿಗೆ ಬರ್ಬೇಕಿತ್ತು. ಬೀದಿಗೆ ಬಂದಿದ್ರ ಆಗೋಯ್ತಪ್ಪ, ನಮ್ಮ ಅಣ್ಣ ತಮ್ಮದಿರಿ ಅಲ್ಲಿ ನನ್ನ ಮಗಳು ಅವಳೆ, ನಮ್ಮ ಮಗನೂ ಅವನ ಬರ ಕಟ್ಟಿಟ್ಟ ಬುತ್ತಿ ಅಂತ. ಅದಕ್ಕೆ ನಿದರ್ಶನ ಬಹಳಷ್ಟು ಉದಾಹರಣೆಗಳಿವೆ. ಈಗ ನಮ್ಮ ಬದುಕನ್ನ ಡೋಲಾಯಮಾನ ಮಾಡಿರುವಂಥದ್ದಿದೆ. ನಮಗೆ ಪರಿಹಾರವನ್ನ, ವೈಜ್ಞಾನಿಕವಾದಂಥ ಪರಿಹಾರ ಕೊಡಬೇಕು. ಕುಡಿಯೋ ನೀರಿಗೆ ಅನುಕೂಲ ಆಗಕ್ಕೆ ನಮ್ಮಲ್ಲಿರುವಂಥ ಎಲ್ಲ ಕಾಲುವೆಗೆ ನೀರರಿಸುವಂಥ ಕೆಲಸ ಮಾಡಬೇಕು. ಇಲ್ಲ ಅಂತಂದ್ರೆ ಜನನೇ ಈ ಚುನಾವಣೆಯಲ್ಲಿ ಆಗ್ಬೋದು, ಮುಂದಿನ ದಿನದಲ್ಲಿ ನಮ್ಮ ಬದುಕಿಗೆ ವಿಷ ಕೊಟ್ಟಂತವ್ರಿಗೆ, ನೀರಿದ್ದು ಬೇರೆ ಕಡೆ ನೀರು ಕೊಟ್ಟಂತವ್ರಿಗೆ ಸರಿಯಾದಂತ ಉತ್ತರ ಕೊಡ್ತಾರೆ. ಒಂದು ಬೆಂಗಳೂರು ನೀರರಿಸುವಂಥದಕ್ಕೆ ಇವ್ರು ಹೇಳ್ತಿರೋಂಥದ್ದು 4,000 5,000 ಕ್ಯೂಸಸ್ ನೀರನ್ನ ತಡೆ ಹಿಡಿಯುವಂತ ಸಂಗ್ರಹ ಅಲ್ಲಿಲ್ಲ. ಇವರು ಅಲ್ಲಿಂದ ನೀರು ಡಂಪ್ ಆಗುತ್ತೆ. ಮತ್ತೆ ಇವತ್ತು ನೀರು ಬಿಟ್ಟದ್ದಲ್ಲ, ಮಳೆಗಾಲ ಪ್ರಾರಂಭ ಆದ ದಿನದಿಂದ ತಮಿಳುನಾಡಿನವರು ಕೇಳದೇ ಇದ್ರು ನೀರು ಬಿಟ್ಟವ್ರೆ. ತಿಂಗಳಿಗೆ ಪ್ರಾಧಿಕಾರ 2.5 TMC 3 TMC ನೀರು ಬಿಡಬೇಕು ಅನ್ನೋದನ್ನ ನಮ್ಮಲ್ಲಿರೋ ನೀರಿನ ಕೊರತೆನ ಮಂದಟ್ ಮಾಡಕ್ಕೆ ರಾಜ್ಯ ಸರ್ಕಾರ.
ಸುಳ್ಳು ಹೇಳುತ್ತಿರುವ ಇಂಜಿನಿಯರ್ಗೆ, ಸುಳ್ಳು ಹೇಳುತ್ತಿರುವ KRS ಇಂಜಿನಿಯರ್ಗೆ ಅಯ್ಯಯ್ಯೋ ಅಯ್ಯಯ್ಯೋ, ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು. ಮಾನ ಮರ್ಯಾದೆ ಇಲ್ಲದ ಕಾಂಗ್ರೆಸ್ ಸರ್ಕಾರಕ್ಕೆ, ಮಾನ ಮರ್ಯಾದೆ ಇಲ್ಲದ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಮಾನ ಮರ್ಯಾದೆ ಇಲ್ಲದ DK ಶಿವಕುಮಾರ್ಗೆ.
ಬೇಕೇ ಬೇಕು ಜನ ಜಾನುವಾರುಗಳಿಗೆ ನೀರು, ಕುಡಿಯಲು ನೀರು. ಮಂಡ್ಯ ಜಿಲ್ಲೆಯ ಎಲ್ಲ ನಾಲೆಗಳಿಗೆ, ಮಂಡ್ಯ ಜಿಲ್ಲೆಯ ಎಲ್ಲ ನಾಲೆಗಳಿಗೆ ಜನ ಜಾನುವಾರುಗಳಿಗೆ ನೀರು.
ಎಸ್, ಗಮನಿಸ್ತಾ ಇರ್ಬೋದು, ರೈತರು ತಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ KRS ಜಲಾಶಯದಿಂದ ನಿರಂತರವಾಗಿ ತಮಿಳುನಾಡಿಗೆ ನೀರು ಹರಿಬಿಡಲಾಗ್ತಾ ಇದೆ. ಇದೇ ಒಂದು ವಿಚಾರವನ್ನ ಖಂಡಿಸಿ ಸಾಕಷ್ಟು ದಿನಗಳಿಂದ ಹೋರಾಟವನ್ನ ಮಾಡ್ತಾ ಇದ್ರು. ಆದರೆ ಈ ಹೋರಾಟಕ್ಕೆ, ಈ ರೈತರ ಕೂಗು ಏನಿದೆ, ರೈತರ ಸಂಕಷ್ಟ ಏನಿದೆ, ಇದು ಸರ್ಕಾರದ ಕಿವಿಗೆ ಬಿದ್ದಂತೆ ಕಾಣ್ತಾ ಇಲ್ಲ. ಸದ್ಯ ಗಮನಿಸ್ತಾ ಹೋಗುವುದಾದ್ರೆ KRS ಜಲಾಶಯದ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆಯನ್ನು ಮಾಡಿದ್ದಾರೆ.
ಅಯ್ಯೋ, ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.